ಈಗಾಗಲೇ ನಿಮಗೆಲ್ಲರಿಗೆ ಈ ವಿಷಯ ಗೊತ್ತಾಗಿರ್ಬೋದು. ಆಲ್ಮೋಸ್ಟ್ ಎಲ್ಲರೂ ಸಹ ವಿಡಿಯೋ ಆಗಿದ್ದಾರೆ ಸರ್. ನಾನು ಸಹ ಏನಾದರೂ ಒಂದು ಮಾತಾಡಬೇಕಲ್ಲ. ಸೊ ನಾನು ಹೇಳ್ತಾ ಇರೋದು, ಇವರಿಗಿಂತ ಈ 7 ಜನಗಳಿಗಿಂತ ಉಂಟಲ್ಲ ಬೀದಿ ನಾಯಿ ಎಷ್ಟೋ ಬೆಟರ್.
Pues estamos en el hospital.
ಏನಂತೀರಾ?
Hospital. Nos han asaltado en la tienda, nos han golpeado.
ಬೀದಿ ನಾಯಿಗಿಂತ ಕಡೆ ಇವರು. ಒಂದು ಹೆಣ್ಣನ್ನು ಯಾವ ಥರ ನೋಡಬೇಕು.
Nos podido que me iban a matar y a Fernanda la violan.
ಒಂದು ನಮ್ಮ ಊರಿಗೆ ಒಂದು guest ಬಂದಿದೆ, ಅತಿಥಿ ದೈವೋ ಭವ, ಗೊತ್ತಾಯ್ತಾ?
7, 7 tíos.
ಅವರು ನಮ್ಮ ಊರಿಗೆ welcome ಮಾಡುವ ರೀತಿ ಅದು.
Hijos de...
ಇಂಡಿಯಾ ಅಂತ ಹೇಳುವಾಗ ಉಂಟಲ್ಲ, ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಬರ್ತಾರೆ,
Pero bueno,
ಏನೋ ಒಂದು ಇಂಡಿಯಾ ಅಂತ ಹೇಳುವಾಗ ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡು ಟೂರಿಸ್ಟ್ನವರು ಬರ್ತಾರೆ.
adiós.
ನಮ್ಮ Culture,
¿Sabes? Ha sido el hospital. Allí, hospital allí,
ಇಲ್ಲಿರುವ tourist ಪ್ಲೇಸನ್ನು ನೋಡಲಿಕ್ಕೆ ಬರುವವರನ್ನು ಈ ಥರ ಮಾಡೋದ.
no me quedo.
ಇದಕ್ಕೆ ಬೇಕಾಗಿರೋ ಕ್ರಮ ಗಟ್ಟ ತೆಗಿಬೇಕು. ಅವರ ಸಾಮಾನು ನಿಜವಾಗಿ ಉಂಟಲ್ಲ ಕಟ್ ಮಾಡಿ ಬೀದಿ ನಾಯಿಗೆ ಸಹ ಹಾಕ್ಲಿಕ್ಕೆ ಬಾರದು. ಅವ್ರಿಗೆ ಅಷ್ಟೊಂದು ಕಾಮ ಇದೆಯಾ? ಒಂದು ಸೋಪು ತಗೊಳ್ಳಿ ಅವರು. ಅಲ್ಲ, ಅವ್ರ ಮನೆಯಲ್ಲಿ ಹೆಣ್ಮಕ್ಕಳಿಲ್ವಾ? ಅವ್ರಿಗೆ ತಂಗಿ ಇಲ್ವಾ? ತಾಯಿ ಇಲ್ವಾ? ಅಂದ್ರೆ ಇವರೊಂದು ಹೆಣ್ಣನ್ನು ನೋಡೇ ಇರಲಿಲ್ವಾ? ನಿಜವಾಗಿ ಇವರು ಮನುಷ್ಯರಲ್ಲ, ಮನುಷ್ಯ ಥರ ಇರುವ ಮೃಗಗಳು. ಮೃಗ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ರಾಕ್ಷಸ ಅಂತ ಕಡೆ ನಾಯಿಗಳೇ ಅವರು. ಅಲ್ಲ, ಇಲ್ಲಿ ರೇಪ್ ಮಾಡಿದ್ರೆ ಸಹ ಉಂಟಲ್ಲ, ಒಂದು 2 3 2 ವರ್ಷ 3 ವರ್ಷದಲ್ಲ ಆರಾಮಾಗಿ ಹೊರಗಡೆ ಬರ್ತಾರೆ. ಅವರನ್ನೆಲ್ಲ ನಿಜವಾಗಿ ಏನು ಮಾಡೋದು ಅಂತಂದ, ಆ ಊರಲ್ಲಿ ಇರುವ ಸಿಟಿ ಬಸ್ ಸ್ಟ್ಯಾಂಡ್ ಎಲ್ಲ ಉಂಟಲ್ಲ, ಕಲ್ಲು ಬಿಸಾಡಿ ಅವರನ್ನು ಸಾಯಿಸಬೇಕು. ಅವರಿಗೆಲ್ಲ ಕೇಸ್ ಹಾಕ್ಲಿಕ್ಕೆ ಬಾರ್ದು. ಒಂದಾದ್ರೆ ಡೈರೆಕ್ಟ್ ಎನ್ಕೌಂಟರ್ ಮಾಡಬೇಕು, ಅಲ್ಲಾದ್ರೆ ಬೇರೆ ಏನಾದರೂ ಮಾಡಬೇಕು. 12 ವರ್ಷ ಆಯಿತು. 12 ವರ್ಷದಿಂದ ನಮ್ಮೂರಿನ ನಮ್ಮ ತಂಗಿ ಸೌಜನ್ಯನ ಕೇಸ್ ಇಷ್ಟರ ತನಕ ಅದು ಒಂದು ಕೊನೆಯಿಂದ ಕಾಣ್ತಾ ಇರಲಿಲ್ಲ. ಈ ಥರ ನಡೆಯುವಾಗ ಇನ್ನೂ ಇನ್ನೂ ಜನ ಬರ್ತಾ ಇದ್ದಾರೆ ರೇಪ್ ಮಾಡಲಿಕ್ಕೆ. ಅವ್ರಿಗೆ ಗೊತ್ತುಂಟು ಕಾನೂನು ನಮ್ಮನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ, ಹಣ ಇದ್ದರೆ ಏನು ಬೇಕಾದ್ರೆ ಮಾಡ್ಬೋದು, ಪೊಲಿಟಿಕಲ್ ಪವರ್ ಇದ್ದರೆ ಏನು ಬೇಕಾದ್ರೆ ಮಾಡ್ಬೋದು. ಒಂದು ಹೆಣ್ಣನ್ನು ರೇಪ್ ಮಾಡಿ 12-13 ವರ್ಷ ಬೇಕು ಅಂದರೆ ಒಂದು ಕೇಸ್ ನಡೀಲಿಕ್ಕೆ ಬೇಕು ಅಂದರೆ ಏನು ಅವಸ್ಥೆ? ಪ್ರತಿಭಟನೆ ಮಾಡುವವರು ಪ್ರತಿಭಟನೆ ಮಾಡ್ತಾನೇ ಇದ್ದಾರೆ, ಕೊಲೆ ಮಾಡಿ ರೇಪ್ ಮಾಡಿಯವರು ನಿದ್ದೆ ಮಾಡ್ತಾನೆ ಇದ್ದಾರೆ. ರಾತ್ರಿ ಹಗಲು ಎಳೆದ ಆರಾಮವಾಗಿ ಒಳ್ಳೆ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಜನರಿಗೆ ಗೊತ್ತು ಯಾರು ಮಾಡಿದ್ದು, ಯಾವಾಗ, ಏನು, ಎಂತ ಅಂತ. ಆದರೂ ಕೂಡ ಒಂದು ರೋಮ ಸಾವಿರ ತೆಗಿಲಿಕ್ಕೆ ಆಗೋದಿಲ್ಲ. ನಮ್ಮೂರಲ್ಲಿ ಆದ ವಿಷಯ. ಒಂದು ಕೇಸಿನಲ್ಲಿ 12 ವರ್ಷ ಬೇಕಾ? ಇಂಥವರನ್ನು ಬದುಕಲಿಕ್ಕೆ ಬಿಡಲಿಕ್ಕೆ ಬಾರದು, ಡೈರೆಕ್ಟ್ ಸಾಯಿಸಬೇಕು ನಾಯಿಗಳನ್ನು. ಇನ್ನು ನಮ್ಮೂರಿಂದ ಯಾರಾದರೂ ಹೊರಗಡೆ ಹೋದರೆ, ಔಟ್ ಆಫ್ ಕಂಟ್ರಿಗೆ ಹೋದರೆ ಅವರು ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ? ಇವಾಗ ನೋಡಿ, ನಮ್ಮೂರಿನ ಪುತ್ತೂರಿನೊಳಗೆ ಒಬ್ಬ ಹುಡುಗ ಹೋದ, ಯುನೈಟೆಡ್ ವಂಡರ್ ಅಂತೇಳಿ. ಅವನನ್ನು ಎಷ್ಟು ಸಪೋರ್ಟ್ ಮಾಡ್ತಾರೆ ಗೊತ್ತುಂಟು? ಅವನನ್ನು ಎಷ್ಟು ಚಂದವಾಗಿ ಟ್ರೀಟ್ ಮಾಡ್ತಾರೆ, ಯಾವ ಥರ welcome ಮಾಡ್ತಾರೆ. ಅವನ ವಿಡಿಯೋ ನಿಮಗೆಲ್ಲ ನೋಡ್ತಾ ಇರ್ಬೋದು.
40-45 ಕಂಟ್ರಿ ಸುತ್ತಾ ಇದ್ದಾನೆ, ಇವಾಗ ಅಮೆರಿಕದಲ್ಲಿದ್ದಾನೆ. ಸೊ ಅವನಿಗೆ ಇನ್ನು ಬೇರೆ ಒಂದು ಕಂಟ್ರಿಗೆ ಹೋಗುವಾಗ ಈ ಥರ ಆಗಿದೆ, ಈ ಥರ ನಡೀತಾ ಇದೆ ಇಂಡಿಯಾದಲ್ಲಿ, ನೀವು ಏನು ಮಾಡ್ತಿದ್ದೀರಾ, ನಮ್ಮ ಕಂಟ್ರಿಗೆ ಬರ್ತೀರಾ ನೀವು, ನಮ್ಮ ಕಂಟ್ರಿಯನ್ನು ನೀವು ಚೆನ್ನಾಗಿ ನೋಡ್ತಿಲ್ಲ, ನಮ್ಮ ಹೆಣ್ಮಕ್ಕಳನ್ನು ರೇಪ್ ಮಾಡ್ತೀರಾ, ಮಾನಭಂಗ ಮಾಡ್ತೀರಾ, ಅವರೆಲ್ಲ ಹೇಳುದಿಲ್ವಾ? ನಾಳೆ ನಮ್ಮ ಮಕ್ಕಳು ಇಲ್ಲದ ಇನ್ ಕೇಸ್ ನಾವೇ ಹೊರಗಡೆ ಹೋದರೆ ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ ಅವರು? ಹೊರದೇಶ ನಾವು ಎಷ್ಟು ಚಂದ ಟ್ರೀಟ್ ಮಾಡ್ತೇವೆ, ಅವರು ಅದೇ ಥರ ಎಲ್ಲ ನಮ್ಮನ್ನು ಟ್ರೀಟ್ ಮಾಡೋದು ಅವರು. ಇಂಥವರನ್ನು ಏನು ಮಾಡಬೇಕು? ಬದುಕಲಿಕ್ಕೆ ಬಿಡಬೇಕಾ? ಈ 7, 8, 10 ಜನರಿಂದಾಗಿ ಭಾರತದ ಎಲ್ಲ ಟೂರಿಸ್ಟ್ಗಳಿಗೂ, ಭಾರತದ ಪ್ರವಾಸ ಮಾಡುವವರಿಗೂ, ದೇಶ ದೇಶ ಸುತ್ತುವವರಿಗೂ, ರೈಡರ್ಗಳಿಗೂ, ಪ್ರವಾಸಿಗರಿಗೂ ಎಷ್ಟೊಂದು ಉಪದ್ರ ಆಗ್ತದೆ ಗೊತ್ತುಂಟಾ? ಈಗ ಅವರು ಸಿನಾನ್ ಅಂತೇಳಿ ಅವರೊಂದು ವಿಡಿಯೋ ಹಾಕಿದ್ದಾರೆ. ಸಿನಾನ್ ಒಬ್ಬಲ್ಲ, ಸಾವಿರಾರು ಮಂದಿ ಸಾವಿರಾರು ಸ್ಥಳಕ್ಕೆ ಹೋಗ್ತಾ ಇದ್ದಾರೆ, ಸಾವಿರಾರು ಕಂಟ್ರಿಯ ವಿಡಿಯೋ ಹಾಕ್ತಾ ಇದ್ದಾರೆ. ಅವ್ರಿಗೆ ಯಾರ್ಯಾದ್ರೂ ಈ ಥರ ಆಗಿದೆ ಅಲ್ಲ, ನಮ್ಮ ಊರಿನ ಹೆಣ್ಮಕ್ಕಳಿಗೆ ಹೊರ ದೇಶದಲ್ಲಿ ಹೋಗಿ ರೇಪ್, ಮಾನಭಂಗ, ಮತ್ತು ಒಟ್ಟಿಗೆ ಹೋದರೆ ಹೊಡೆಯುವುದು ಅದೆಲ್ಲ ಆಗಿದೆ ಆಗಿದೆ ಆಗಿದೆಲ್ಲ ಅಂತಲ್ಲ, ನಾನು ನೋಡ್ತಾ ಇದ್ದೇನೆ. ಸಣ್ಣ ಪುಟ್ಟ ಗಲಾಟೆ ಆಗ್ತದೆ, ಅದು ಎಲ್ಲ ಊರಲ್ಲಿದೆ. ಆದರೂ ಈ ಥರ ರೇಪ್ ಮಾಡೋದು, ಈ ಥರ ಅವನಿಗೆ ಹೊಡೆಯುವುದು, ರಕ್ತ ಬರುವಂಗೆ ಹೊಡೆಯುವುದು, ಕಾನೂನ ಭಯ ಇಲ್ಲ. ಕಾನೂನನ್ನು ಭಯ ಇದ್ದರೆ ಈ ಥರ ಯಾರು ಸಹ ಮಾಡ್ತಾ ಇಲ್ಲ. ಇನ್ ಕೇಸ್ ಒಂದು ಇಬ್ಬರನ್ನು ಈ ಥರ ರೇಪ್ ಅಲ್ಲಾದರೆ ಈ ಥರ ಏನಾದರೂ ಮಾಡಿದರೆ, ಇದು ಔಟ್ ಆಫ್ ಕಂಟ್ರಿನ ಹುಡುಗಿ ಆಗಬೇಕಂತಿಲ್ಲ, ನಮ್ಮೂರಲ್ಲಿ ಸಾವಿರಾರು ಮಂದಿ ಹೆಣ್ಮಕ್ಳಿಗೆ ಎಲ್ಲ ದಿವಸ ರೇಪ್ ಆಗ್ತಾ ಇದೆ. ತುಂಬ ಜನ ಹೊರಗಡೆ ಬರ್ತಾ ಇಲ್ಲ, ತುಂಬ ಜನ ಇವಾಗಲೂ ಕೇಸ್ ನಡೀತಾ ಉಂಟು, ತುಂಬ ಜನ ಭಯ ಆಗಿ ಒಬ್ಬರ ಹತ್ರ ಹೇಳಲಿಕ್ಕೆ ಆಗೋದಿಲ್ಲ. ಇನ್ ಕೇಸ್ ಮಾನಭಂಗ, ಇದು ಮರ್ಯಾದೆ ಹೋಗುತ್ತದೆ, ಫ್ಯಾಮಿಲಿ ಹೆಸರು ಹಾಳಾಗ್ತದೆ ಅಂತೇಳಿ ಹಾಗೆಲ್ಲ ನಡೀತಾ ಉಂಟು. ಇದಕ್ಕೆಲ್ಲ ಸೊಲ್ಯೂಷನ್ ಎಂತ ಅಂತ ಹೇಳಿದರೆ, ರೇಪ್ ಮಾಡಿದಾನ ಕನ್ಫರ್ಮ್ ಆಯಿತಾ, ಅಲ್ಲೇ ಪೊಲೀಸಿನವ್ರ ಕೈಗೆ ಅವನನ್ನು ಕೊಡಲಿಕ್ಕೆ ಬಾರ್ದು, ಊರವ್ರು ಸೇರಬೇಕು, ಹೊಡಿಬೇಕು. ಯಾವ ಥರ ಅಂದರೆ ಆ ಥರ ಹೊಡಿಬೇಕು. ಅಲ್ಲಾದರೆ ಅವರು ಸಾಮಾನನ್ನು ಕಟ್ಟಾಗಿ ಬೀದಿ ನಾಯಿಗೆ ಸಾಕಲಿಲ್ಲ ಅಂದರೆ ಚರಂಡಿಗೆ ಎದುರಾಕಬೇಕು.
ಸಿಗರೇಟ್ ಉಂಟು.